ಬಣ್ಣದ ಕೆಲಸ ಮಾಡುವಾಗ ಕಾರ್ಮಿಕನೊಬ್ಬ ಕಟ್ಟಡದಿಂದ ಕೆಳಗೆ ಬಿದ್ದು ಸಾವನ್ನಪ್ಪಿರುವಂತಹ ಘಟನೆ Mysore ಇನ ಲಕ್ಷ್ಮೀಪುರಂನಲ್ಲಿ ನಡೆದಿದೆ. ನಾನೀಗ ಅದೇ ಸ್ಥಳದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಲಕ್ಷ್ಮೀಪುರಂನ ಸಂಕಲ್ಪ ಎನ್ಕ್ಲೇವ್ ಅನ್ನೋ ಅಪಾರ್ಟ್ಮೆಂಟ್ನಲ್ಲಿ Satish ಅನ್ನೋ ಕಾರ್ಮಿಕ ಕೆಲಸವನ್ನು ಮಾಡ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು, ಮೇಲ್ಭಾಗದಲ್ಲಿರುವಂಥದ್ದು ಆ ಸ್ಥಳದಲ್ಲಿ ಒಂದು ಹಗ್ಗವನ್ನು ಕಟ್ಟಿಕೊಂಡು ಅಲ್ಲಿಂದ ಹಗ್ಗವನ್ನು ಕೆಳಗೆ ಇಳಿಬಿಟ್ಟು ಆ ಒಂದು ಬಿಳಿ ಬಣ್ಣದ ಒಂದು ಪ್ಯಾಚ್ ವರ್ಕ್ ಏನಿದೆ ಆ ಪ್ಯಾಚ್ ವರ್ಕ್ ಕೆಲಸವನ್ನು Satish ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆತ ಕಟ್ಟಿದಂತಹ ಹಗ್ಗ ತುಂಡಾಗಿದೆ. ಈ ಹಿನ್ನೆಲೆಯಲ್ಲಿ ಆತ ಮೇಲಿನಿಂದ ಕೆಳಗೆ ಬಿದ್ದು ಇದೇ ಒಂದು ಸ್ಥಳದಲ್ಲಿ ಆತ ಸಾವನ್ನಪ್ತಾನೆ. ಆತ ಇಲ್ಲಿರುವಂತಹ ಅಂದರೆ ಕಟ್ಟಡದ ಪ್ಯಾಚ್ ವರ್ಕ್ನ ಒಂದು ಗುರುತಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದ. ಸೊ ಆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಮತ್ತು ಆತ ಮೇಲಿಂದ ಕೆಳಗೆ ಬಿದ್ದಂಥದ್ದು ಈ ಒಂದು ಸಂಕಲ್ಪ ಎನ್ಕ್ಲೇವ್ ಅಪಾರ್ಟ್ಮೆಂಟಲ್ಲಿದ್ದಂತಹ ಸಿ ಸಿ ಕ್ಯಾಮ್ರಾದಲ್ಲೂ ಸಹ ರೆಕಾರ್ಡ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಆ ಅಪಾರ್ಟ್ಮೆಂಟ್ನ ಕೆಳಭಾಗದಲ್ಲಿರುವಂತಹ ಆ ಒಂದು ಸಿ ಸಿ ಕ್ಯಾಮ್ರಾದಲ್ಲೇ ಈ ಒಂದು ದೃಶ್ಯ ಸೆರೆಯಾಗಿರುವಂಥದ್ದು. ಅಂದರೆ ಆತನ ಜೊತೆಗೆ ಸಾಕಷ್ಟು ಜನರು ಸಹ ಇಲ್ಲಿ ಇದ್ದರು. ಅವರೆಲ್ಲರೂ ಸಹ ಆತ ಬೀಳುವಂಥ ಸಂದರ್ಭದಲ್ಲಿ ಮೂಕ ಪ್ರೇಕ್ಷಕರಾಗಿದ್ದರು. ಯಾಕಂದರೆ ಯಾರಿಗೂ ಸಹ ಆ ಒಂದು ಹಗ್ಗ ಕಟ್ಟಾಗಿ ಬೀಳುತ್ತದೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಸಾಕಷ್ಟು ಕೆಲಸವನ್ನು ಹಿಂದೆ ಆತ Satish ಅದೇ ಒಂದು ಹಗ್ಗದ ಸಹಾಯದಿಂದ ಮಾಡಿದ್ದ. ಮತ್ತು ನೀವು ಕಟ್ಟಡದ ಈ ಭಾಗದಲ್ಲಿ ನೋಡ್ತಾ ಇರ್ಬೋದು ಆ ಪ್ಯಾಚ್ ವರ್ಕನ್ನು, ಅಂದರೆ ಬಿಳಿ ಬಣ್ಣದ ಆ ಒಂದು ಪ್ಯಾಚ್ ವರ್ಕನ್ನು ಮಾಡಿ ಅಲ್ಲಲ್ಲಿ ಅಂದರೆ ಏನು ಈ ಕಟ್ಟಡದಲ್ಲಿ ಸಣ್ಣ ಸಣ್ಣ ಬಿರುಕುಗಳು ಕಾಣಿಸ್ಕೊಂಡಿತ್ತು, ಅದನ್ನು ಎಲ್ಲ ಕಡೆಗಳಲ್ಲೂ ಈಗಾಗಲೇ ಮಾಡಲಾಗಿದೆ. ಅದೇ ರೀತಿಯಾದಂಥ ಕೆಲಸವನ್ನು Satish ಮಾಡ್ತಿದ್ದ ಅನ್ನಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಆ ಒಂದು ಹಗ್ಗ ತುಂಡರಿಸಿದೆ. ಹೀಗಾಗಿ ಆತ ನೇರವಾಗಿ ಮೇಲಿನಿಂದ ಕೆಳಕ್ಕೆ ಬಿದ್ದಿದ್ದಾನೆ. ಕೆಳಗೆ ಬಿದ್ದ ತಕ್ಷಣ ಆತನ ತಲೆಗೆ ಪೆಟ್ಟು ಬಿದ್ದಿದೆ. ಯಾಕಂದರೆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂಥ ದೃಶ್ಯಗಳು ಅದು ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮೊದಲು ಆತನ ತಲೆಗೆ ಪೆಟ್ಟು ಬೀಳ್ತದೆ. ತಲೆಗೆ ಪೆಟ್ಟು ಬಿದ್ದ ತಕ್ಷಣ ಆತ ಸ್ಥಳದಲ್ಲೇ ಸಾವನ್ನಪ್ತಾನೆ. ಮತ್ತು ಅಲ್ಲಿ ಗಮನಿಸಬೇಕಾದಂಥ ಅಂಶ ಅಂತೇಳಿದ್ರೆ, ಈ ರೀತಿ ಕಟ್ಟಡಗಳಲ್ಲಿ ಬಣ್ಣ ಬಳಿಯುವಂಥ ಕೆಲಸ ಮಾಡುವಾಗ ಮುಂಜಾಗ್ರತಾ ಕ್ರಮವಾಗಿ ಅವರು ತಮ್ಮ ಸುರಕ್ಷತೆಗಾಗಿ ಏನು ಸಾಧನಗಳಿರ್ತದೆ ಅವೆಲ್ಲವನ್ನು ಸಹ ಬಳಸಬೇಕಾಗ್ತದೆ. ಪ್ರಮುಖವಾಗಿ ತಲೆಗೆ ಅಂದರೆ ಕಟ್ಟಡದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಬರುವಂತಹ ಹೆಲ್ಮೆಟನ್ನು ಧರಿಸಬೇಕು. ಮತ್ತು ಆ ಜೀವಧಾರಕವಾದಂತಹ ಒಂದು ಜಾಕೆಟ್ ಏನು ಬರ್ತದೆ ಅದನ್ನು ಸಹ ಧರಿಸಬೇಕಾಗ್ತದೆ. ಆದರೆ Satish ಆ ಹೆಲ್ಮೆಟನ್ನು ಸಹ ಧರಿಸಿರಲಿಲ್ಲ. ಮತ್ತು ಯಾವುದೇ ರೀತಿಯಾದಂತಹ ಜೀವ ರಕ್ಷಕವಾದಂತಹ ಆ ಒಂದು ಜಾಕೆಟನ್ನು ಸಹ ಆತ ಒಂದು ತೊಟ್ಟಿರಲಿಲ್ಲ. ಇದೇ ಕಾರಣಕ್ಕಾಗಿ ಆತ ಒಂದು ವೇಳೆ ಹೆಲ್ಮೆಟನ್ನು ಧರಿಸಿದರೆ ಖಂಡಿತವಾಗಿಯೂ ಆತನ ತಲೆಗೆ ಪೆಟ್ಟು ಬೀಳುವ ಬದಲು ಹೆಲ್ಮೆಟ್ಗೆ ಪೆಟ್ಟು ಬೀಳ್ತಾಯಿತ್ತು, ಆತನ ಜೀವ ಉಳಿತಾಯಿತ್ತು, ಆತನಿಗೆ ಗಾಯಗಳಾಗುವಂಥ ಸಾಧ್ಯತೆ ಇತ್ತು. ಆದರೆ ಆತ ಹೆಲ್ಮೆಟ್ ಹಾಕಿಲ್ಲದ ಕಾರಣವಾಗಿ ಆತನ ತಲೆಗೆ ನೇರವಾಗಿ ಪೆಟ್ಟು ಬಿದ್ದಿದೆ. ಮತ್ತು ಆತ ಬಿದ್ದ ತಕ್ಷಣ ಆತನ ಪ್ರಾಣಪಕ್ಷಿ ಹಾರಿ ಹೋಗಿದೆ. ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆಯನ್ನು ಸಹ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಕಾರ್ಮಿಕನೊಬ್ಬ ತನ್ನ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ತುಂಡಾದಂತಹ ಹಗ್ಗದಿಂದಾಗಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.